ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಕೈಮದ್ದು ಬಿದ್ದಾಗ ಬಾಡಿಯೆಲ್ಲ ಜಡ್ಡಿಡಿಯುತ್ತಲ್ಲ, ಅದು ಅನುಭವ ನನಗೆ ಆಗಿದೆ, ಆ ಅನುಭವನ ನಾನು ಯಾವ ರೀತಿ ಹಂಚ್ಕೋಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ, ಇದಕ್ಕೊಂದು ನೀವು ಸರಿಯಾದ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡಿ, ಇದಕ್ಕೆ ಏನು ಪರಿಹಾರ ಮಾಡ್ಕೋಬಹುದು ಅಂತೇಳಿ ತಿಳಿಸ್ಕೊಡಿ. ನಂತರನೇ ಎಷ್ಟೋ ಜನ ಇರ್ಬೋದಲ್ವ ಈ ಥರ ಸಮಸ್ಯೆ ಇರ್ತಕ್ಕಂಥವ್ರು, ಸುಲಭ ರೀತಿಯಾಗಿರ್ತಕ್ಕಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಜಡ್ಡಿಡಿಯೋ ಅಂಥದ್ದು ಏನಪ್ಪ ಅಂತ ಅಂದರೆ, ಈಗ ಹೆಚ್ಚೆಚ್ಚು ನಾವು ಮಾತ್ರೆಯನ್ನು ಸೇವನೆ ಮಾಡ್ತೀವಿ, ಮತ್ತು ಈಗ ಮಸಲ್ಸ್ಗಳಲ್ಲೆಲ್ಲ ಪೇಯ್ನ್ ಸ್ಟಾರ್ಟ್ ಆಗಿರುತ್ತೆ, ಮತ್ತು ಅದ್ರ ಜೊತೆಯಲ್ಲಿ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳ ಸೇವನೆ, ಜಂಕ್ ಫುಡ್ಡು ಇದನ್ನೆಲ್ಲ ತಿಂತಾ ಇರ್ತೀವಿ. ಮದ್ದಿಡಿ ಬಿದ್ದಾಗ್ಲೂ ಕೂಡ ಅಷ್ಟೇ ಜಡ್ಡಿಡಿಯುತ್ತೆ ಬಾಡೀಲಿ. ಆವಾಗ ಏನಾಗುತ್ತೆ ಅಂದರೆ, ಈಗ ನೋಡಿ ಜವ್ ಕಟ್ಟುತ್ತೆ ಅಂತಾರಲ್ಲ, ಕೆಲವೊಬ್ಬರಿಗೆ ನೋಡಿ ಕೈ ಎತ್ತಕ್ಕಾಗಲ್ಲ, ಕಾಲು ಎತ್ತಕ್ಕಾಗಲ್ಲ, ಆವಾಗೆಲ್ಲ ಜವ್ ಕಟ್ತಾ ಇರುತ್ತೆ ನೋಡಿ. ಅದು ಎರಡು ರೀತಿಯಾಗೂ ಕೂಡ ಜವ್ ಕಟ್ಬೋದು. ಆ ಥರ ಒಂದು ಜಡ್ಡಿಡ್ತಕ್ಕಂತಹ ಒಂದು ಪರಿಸ್ಥಿತಿನಲ್ಲಿ ನೀವು ಏನು ಮಾಡಬಹುದು ಅಂತೇಳ್ಬಿಟ್ಟು ಒಂದು ಪರಿಹಾರವನ್ನು ಚಿಕ್ಕದಾಗಿ ಹೇಳ್ಕೊಡ್ತೀನಿ. ಮರಳು ನೋಡಿದ್ದೀರಲ್ವ, ಸಮುದ್ರ ಹತ್ರ ಸಿಗುತ್ತಲ್ಲ ಮರಳು, ಆ ಮರಳಿನ ಜೊತೆಯಲ್ಲಿ ಉಪ್ಪನ್ನು ಸೇರಿಸಿ, ದಪ್ಪ ಉಪ್ಪು ಸೇರಿಸ್ಬೇಕು. ಅದನ್ನು ಫ್ರೈ ಮಾಡಬೇಕು ಚೆನ್ನಾಗಿ. ಫ್ರೈ ಮಾಡಿ ಯಾವ ಭಾಗದಲ್ಲಿ ಜಡ್ಡಿಡ್ದಂಗೆ ಆಗಿದೆಯೋ ಅಲ್ಲಿ ನೀವು ಒಂದು ಆಯಿಲ್ ಮಸಾಜು ಮಾಡ್ಕೊಂಡಿದ್ದ ಆದಮೇಲೆ ನೀವು ಅದಕ್ಕೆ ಶಾಖ ಕೊಡಬೇಕು. ಅದಾದಮೇಲೆ ಮತ್ತೆ ಫಸ್ಟು ಶಾಖ ಕೊಡಬೇಕು, ಆಮೇಲೆ ಮಸಾಜ್ ಮಾಡಬೇಕು, ಆಮೇಲೆ ಮತ್ತೆ ಶಾಖ ಕೊಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಕಾಲಕ್ರಮೇಣವಾಗಿ ಆ ಜಡ್ಡಿರ್ತಕ್ಕಂತಹ ಪ್ಲೇಸಲ್ಲಿ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ನರನಾಡಿಗಳಲ್ಲೆಲ್ಲ ಏನಾದರೂ ಅಕಸ್ಮಾತ್ ಬ್ಲಾಕೇಜಸ್ ಆಗಿದ್ರೂ ಕೂಡ ಅಲ್ಲೂ ಕೂಡ ಸಂಚಾರ ಚೆನ್ನಾಗಾಗ್ತಾ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ನೀವು ಬಿಸಿನೀರು ಸ್ನಾನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಸ್ವಲ್ಪ ಸಾಲ್ಟನ್ನು ಸೇರಿಸಿ ಬಿಸಿನೀರು ಸ್ನಾನ ಮಾಡುವಂಥದ್ದು. ಸಾಲ್ಟ್ ಜೊತೆಯಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಪೂರ್ತಿಯಾಗಿ ನಿಂಬೆಹಣ್ಣನ್ನು ಹಾಕಬೇಕಾಗುತ್ತೆ. ಇದು ವಾರಕ್ಕೊಂದ್ಸರಿ ಮಾಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ರೋಸ್ ವಾಟ್ರು ಇದಿಷ್ಟನ್ನು ಮಿಕ್ಸ್ ಮಾಡಿ ನಾವು ಸ್ನಾನ ಮಾಡೋದ್ರಿಂದನೂ ಕೂಡ ಅಷ್ಟೇ, ಯಾವ್ಯಾವ ಭಾಗ ಜಡ್ಡಿಡ್ದಿದೆಯೋ ಅದು ಕ್ರಮೇಣ ಕಡಿಮೆ ಆಗುತ್ತೆ. ರೆಗ್ಯುಲರು ಟ್ಯಾಬ್ಲೆಟ್ ತಾಣ್ತಾ ಇರ್ತೀರಲ್ಲ, ತುಂಬ ವೀಕ್ ಆಗ್ತಾ ಹೋಗ್ತಿರುತ್ತೆ ಬಾಡಿ. ಯಾಕೆ ಅಂದರೆ ಒಂದು ಕಡೆ ಸಮಸ್ಯೆ ಬಗೆಹರಿತಾ ಇರುತ್ತೆ, ಏನೋ ಒಂದು ಪೇಯ್ನ್ ಇರುತ್ತೆ, ಏನೋ ಒಂದು ಇವಾಗ ಶುಗರ್ ಪೇಷಂಟ್, BP ಇರ್ತಕ್ಕಂಥರಾಗಲಿ ಒಂದು ಕಡೆ ಬಗೆಹರಿತಿರುತ್ತೆ. ಬಟ್ಟು ಇನ್ನೊಂದು ಕಡೆ ಏನಾಗ್ತಿರುತ್ತೆ ಅಂದರೆ ರೆಗ್ಯುಲರು ಆ ಟ್ಯಾಬ್ಲೆಟ್ಸ್ ಎಲ್ಲ ತಾಣ್ತಾ ತಾಣ್ತಾ ಒಂದು ತುಂಬ ವೀಕಾಗಿ ಹೋಗ್ತಾರೆ, ಇಲ್ಲಾಂದರೆ ದಪ್ಪ ಆಗಿ ಹೋಗ್ತಾರೆ ಜಡ್ಡಿಡಿದು. ಈ ಥರನೂ ಕೂಡ ಆಗುತ್ತೆ. ಸುಮಾರು ಜನನ ನಾವು ನೋಡಿರ್ಬೋದು. ಬಟ್ ಅಂಥ ಪರಿಸ್ಥಿತಿಯಲ್ಲಿ ಯಾರು ಏನೂ ಮಾಡೋದಕ್ಕೆ ಆಗಲ್ಲ. ಯಾಕೆಂದರೆ ಒಂದು ಗುಣಪಡಿಸ್ಬೇಕಾಗಿರುತ್ತೆ, ಇನ್ನೊಂದು ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲೂ ಕೂಡ ನೀವು ಇನ್ನೊಂದು ಮೆಥಡನ್ನು ಯೂಸ್ ಮಾಡ್ಬೋದು. ನಮ್ಮ ಅಂಗಾಲಿಗೆ ಮತ್ತು ಕೈಗಳಿಗೆಲ್ಲ ಚೆನ್ನಾಗಿ ಆಯಲ್ ಹಾಕಿ ಮಸಾಜ್ ಮಾಡೋ ಅಂಥದ್ದು, ಮತ್ತು ನೋಡಿ ಕ್ಲಾಪ್ಸ್ ಹಾಕೋ ಅಂಥದ್ದು, ಇಲ್ಲೂ ಅಷ್ಟೇ ಈ ರೀತಿಯಾಗಿ ಕ್ಲ್ಯಾಪ್ಸ್ ಹಾಕೋ ಅಂಥದ್ದೆಲ್ಲ ಮಾಡ್ತಾರೆ, ಅಕ್ಯುಪ್ರೆಷರ್ ಆಗ್ತಾ ಇರುತ್ತೆ. ಅದಕ್ಕೆ ಇವಾಗ ನೋಡಿ, ಯಾವುದೇ ಒಂದು ವಿಷಯದಲ್ಲಾಗಲಿ ನಾವು ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಒಂದು ಚಕ್ರಾಸು ಇಂಬ್ಯಾಲೆನ್ಸ್ ಆದ್ರೂ ತೊಂದರೆ ಆಗುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನಮ್ಮ ಊಟ ತಿಂಡಿನಲ್ಲೂ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಈಗ ಶುಗರ್ ಪೇಷೆಂಟನ್ನು ನಾವು ನೋಡಿರ್ಬೋದು, ಊಟ ತಿಂಡಿನಲ್ಲೂ ಕೂಡ ಅಷ್ಟೇ ಹೆಚ್ಚೆಚ್ಚು ತರಕಾರಿ ಸೇವನೆಯನ್ನು ಮಾಡಿ ಅಂತ ಹೇಳಿ ಹೇಳ್ತೀವಿ. ಮತ್ತು ಮೆಂತೆಕಾಳಿನ ಒಂದು ಜ್ಯೂಸು ಅಥವಾ ನೀರನ್ನು ಕುಡಿಯೋದು, ಮೆಂತೆಯನ್ನು ನೆನೆ ಇಟ್ಟು ತಿನ್ನೋದು, ಕಡಲೆ ಬೀಜ ತಿನ್ನೋಂಥದ್ದು, ಈ ಥರದ್ದೆಲ್ಲ ಹೇಳ್ತೀವಲ್ಲ, ಅದು ಏನು ಅಂದರೆ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಊಟದ ಜೊತೆಯಲ್ಲೂ ಕೂಡ ಅಷ್ಟೇ ಹಾಗಲಕಾಯಿ ಪಲ್ಯವನ್ನು ಯೂಸ್ ಮಾಡುವಂಥದ್ದು, ತೊಂಡೆಕಾಯಿ, ಈ ಥರ ಒಂದು ಪದಾರ್ಥಗಳನ್ನ ನೀವು ಯೂಸ್ ಮಾಡಿ ಅಂತೇಳಿ ಹೇಳೋದೇನಕ್ಕೆ ಅಂದರೆ ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಪ್ರತಿಯೊಂದರಲ್ಲೂ ಕೂಡ ಬ್ಯಾಲೆನ್ಸ್ ಮಾಡಲೇಬೇಕಾಗುತ್ತೆ. ಜೀವನದಲ್ಲೂ ಕೂಡ ಬ್ಯಾಲೆನ್ಸ್ ಮಾಡಬೇಕು, ಆಹಾರ ಪದ್ಧತಿಯಲ್ಲೂ ಬ್ಯಾಲೆನ್ಸ್ ಮಾಡಿದ್ರೇ ಮಾತ್ರ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಮ್ಮ ದೈಹಿಕ ಮನಸ್ಥಿತಿಗಳಾಗಲಿ, ನಮ್ಮ ಆರೋಗ್ಯದ ಸ್ಥಿತಿ ಆಗಿರ್ಬೋದು, ಮಾನಸಿಕ.